ಇನ್ನು HD Revanna ವಿರುದ್ಧದ ಎಫ್ಐಆರ್ ನ್ಯೂಸ್ 18ಗೆ ಲಭ್ಯವಾಗಿದೆ. ಶಾಸಕರಾಗಿರ್ತಕ್ಕಂಥ HD Revanna ಅವರ ವಿರುದ್ಧ ಇರ್ತಕ್ಕಂಥ ಎಫ್ಐಆರ್ ನ್ಯೂಸ್ 18ಗೆ ಲಭ್ಯವಾಗಿರುವಂಥದ್ದು. ಮನೆ ಕೆಲಸದಾಕೆಯಿಂದಲೇ ರೇವಣ್ಣ ವಿರುದ್ಧ ದೂರನ್ನ ನೀಡಲಾಗಿದೆ. ಸಂಬಂಧಿಕರನ್ನ ಮನೆ ಕೆಲಸಕ್ಕೆ ಇಟ್ಟುಕೊಂಡಿದ್ರು ರೇವಣ್ಣ. ಮೊದಲು ಡೇರಿಯಲ್ಲಿ ಕೆಲಸವನ್ನ ಕೊಡಿಸಿದ್ರಂತೆ, ಅದಾದ ಮೇಲೆ ಹಾಸ್ಟೆಲ್ನಲ್ಲಿ ಕೆಲಸವನ್ನ ಕೊಡಿಸಿದ್ರಂತೆ ರೇವಣ್ಣ. 2019ರಲ್ಲಿ ಮನೆ ಕೆಲಸಕ್ಕೆ ಅಂತ ಕರೆಸಿಕೊಂಡಿದ್ದರು ಅಂತೇಳಿ ದೂರಿನಲ್ಲಿ ಸಂತ್ರಸ್ತೆ ಉಲ್ಲೇಖವನ್ನ ಮಾಡಿದ್ದಾರೆ. 2019ರಲ್ಲಿ ಮನೆ ಕೆಲಸಕ್ಕೆ ಕರೆಸಿಕೊಂಡಿದ್ರು ಅಂತ ಉಲ್ಲೇಖ ಮಾಡಿರುವಂಥದ್ದು. ಇನ್ನು ರೇವಣ್ಣ ಮನೆಯಲ್ಲಿ 6 ಹೆಣ್ಮಕ್ಕಳು ಕೆಲಸವನ್ನ ಮಾಡ್ತಾ ಇದ್ರು. ಪ್ರಜ್ವಲ್ ಮನೆಗೆ ಬಂದರೆ ಹೆಣ್ಮಕ್ಕಳಿಗೆ ಭಯ ಆಗ್ತಾ ಇತ್ತು. ರೇವಣ್ಣ ಮೈ ಮುಟ್ತಾ ಇದ್ರು, ಹೊಟ್ಟೆ ಜಿಗುಡ್ತಾ ಇದ್ರು ಅಂತ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ ಆ ಮಹಿಳೆಯ ದೂರನ್ನ ಆಧರಿಸಿ. ಇನ್ನ ಸಂತ್ರಸ್ತೆಯ ಮಗಳಿಗೆ ವಿಡಿಯೋ ಕಾಲ್ ಅನ್ನ ಮಾಡ್ತಿದ್ರಂತೆ ಪ್ರಜ್ವಲ್. ವಿಡಿಯೋ ಕಾಲ್ ಮಾಡಿ ಟಾರ್ಚರ್ ಅನ್ನ ಮಾಡ್ತಾ ಇದ್ದ ಪ್ರಜ್ವಲ್. ಮಹಿಳೆ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿರುವಂಥದ್ದು. ಆ ಆಧಾರದಲ್ಲಿ ಈಗ ತನಿಖೆ ಕೂಡ ನಡೀತಾ ಇದೆ. ನಾವು ಈಗ ಎಫ್ಐಆರ್ ಪ್ರತಿಯನ್ನ ಗಮನಿಸ್ತಾ ಇದ್ದೀವಿ. ಇದರಲ್ಲಿ ಪ್ರತಿಯೊಂದು ಅಂಶವನ್ನ ಕೂಡ ಸಂತ್ರಸ್ತೆ ಉಲ್ಲೇಖ ಮಾಡಿದ್ದಾರೆ. ಮೊದಲನೇದಾಗಿ ಬೇರೆ ಕಡೆ ಕೆಲಸವನ್ನ ಕೊಡಿಸಿದ್ರು, ಹಾಸ್ಟೆಲ್ನಲ್ಲಿ ಕೆಲಸವನ್ನ ಕೊಡಿಸಿದ್ರು, ಅದಾದ ಮೇಲೆ ಮನೆಗೆ ಕೆಲಸಕ್ಕೆ ಕರೆಸಿಕೊಂಡಿದ್ರು. ಮನೆಯಲ್ಲಿ 6 ಜನ ಮಹಿಳೆಯರು ಕೆಲಸವನ್ನ ಮಾಡ್ತಾ ಇದ್ರು. ಪ್ರಜ್ವಲ್ ಏನಾದ್ರೂ ಮನೆಗೆ ಬಂದ್ಬಿಟ್ರೆ ಎಲ್ರಿಗೂ ಕೂಡ ಭಯ ಆಗ್ತಾ ಇತ್ತು. ಒಂದು ಕಡೆ ರೇವಣ್ಣ ಕೂಡ ಮೈ ಕೈಯನ್ನ ಮುಟ್ತಾ ಇದ್ರು, ಹೊಟ್ಟೆಯನ್ನ ಜಿಗುಡ್ತಾ ಇದ್ರು. ಇನ್ನೊಂದು ಕಡೆ ಪ್ರಜ್ವಲ್ ಕೂಡ ಬಂದ್ರೆ ಭಯ ಆಗ್ತಾ ಇತ್ತು. ಸಂತ್ರಸ್ತೆಯ ಮಗಳಿಗೆ ವಿಡಿಯೋ ಕಾಲನ್ನ ಮಾಡಿ ಟಾರ್ಚರ್ ಅನ್ನ ಕೊಡ್ತಾ ಇದ್ದ prajwal revanna ಅಂತ ಹೇಳಿ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಲಾಗಿರುವಂಥದ್ದು. ಪ್ರಮುಖ ಆರೋಪಿಯಾಗಿರ್ತಕ್ಕಂಥ prajwal revanna. ಇನ್ನು ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎರಡನೇ ಆರೋಪಿ ಕೋರ್ಟ್ಗೆ ಹಾಜರನ್ನ ಪಡಿಸಲಾಗಿದೆ. ಈ ಒಂದು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಶಕ್ಕೆ ಪಡೆಯಲಾಗಿರ್ತಕ್ಕಂಥ ಎರಡನೇ ಆರೋಪಿಯನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಸತೀಶ್ನನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಧಿಕಾರಿಗಳು. 17ನೇ ACMM ನ್ಯಾಯಾಧೀಶರ ಎದುರು ಹಾಜರುಪಡಿಸಿದ್ದಾರೆ. ವಶಕ್ಕೆ ಪಡೆದಿರ್ತಕ್ಕಂಥ ಸತೀಶ್ನನ್ನ ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿರುವಂಥದ್ದು. ಒಂದು ಪ್ರೋಟೋಕಾಲ್ ಇರುತ್ತೆ, ಯಾರನ್ನಾದ್ರೂ ಅರೆಸ್ಟ್ ಮಾಡಿದಾಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂಥದ್ದು, ವೈದ್ಯಕೀಯ ತಪಾಸಣೆಯನ್ನ ಮಾಡುವಂಥದ್ದು. ಆ ಪ್ರಕ್ರಿಯೆಯನ್ನ SIT ಅಧಿಕಾರಿಗಳು ಇಲ್ಲೂ ಕೂಡ ಪಾಲಿಸ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಬಂಧಿತನಾಗಿರ್ತಕ್ಕಂಥ ಸತೀಶ್.
ಇನ್ನು ವಿದೇಶಕ್ಕೆ ಎಸ್ಕೇಪ್ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣರನ್ನ ಕರೆ ತರೋದಕ್ಕೆ SIT plan ಅನ್ನ ಮಾಡ್ಕೊಳ್ತಾ ಇದೆ. ವಿದೇಶಕ್ಕೆ ಎಸ್ಕೇಪ್ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನನ್ನ ಕರೆ ತರೋದಕ್ಕೆ SIT plan ಅನ್ನ ಮಾಡ್ಕೊಳ್ತಾ ಇದೆ. ಪ್ರಜ್ವಲ್ನನ್ನ ಕರೆ ತರೋದಕ್ಕೆ ವಿದೇಶಕ್ಕೆ ತೆರಳುತ್ತಂತೆ SIT team. SITಯ ಮೈಸೂರು ಟೀಮ್ ವಿದೇಶಕ್ಕೆ ತೆರಳುತ್ತೆ. ಈ ಸಂಬಂಧ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಗುಪ್ತವಾಗಿರ್ತಕ್ಕಂಥ ಸಭೆ ನಡೆದಿರೋ ಬಗ್ಗೆ ಮಾಹಿತಿ ಇದೆ. 4 ಜಿಲ್ಲೆಗಳ 8 ಮಂದಿಯ ಟೀಮ್ ಅನ್ನ ಕಳಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸ್ಯಾಂಟ್ರೋ ರವಿ ಕೇಸಿನಲ್ಲಿ ಕೂಡ ಕರ್ತವ್ಯ ನಿರ್ವಹಣೆ ಮಾಡಿದಂತ ಕೆಲವರ ಆಯ್ಕೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇವತ್ತು ಅಥವಾ ನಾಳೆ ವಿದೇಶಕ್ಕೆ ತೆರಳಲು ಅಧಿಕಾರಿಗಳು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿಗಳು ಬರ್ತಾ ಇದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಮೈಸೂರು ಪ್ರತಿನಿಧಿ ಆನಂದ್ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ್, ಈ ಒಂದು ಚರ್ಚೆ ಆಗಿರೋದ್ರ ಬಗ್ಗೆ ಯಾವೆಲ್ಲ ಯೋಜನೆಗಳನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ ವಿಸ್ತೃತವಾಗಿ ತಿಳಿಸೋದಾದ್ರೆ?
ರಾಘವೇಂದ್ರ, ಏನು ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವ ಪ್ರಜ್ವಲ್ ರೇವಣ್ಣ ಅವರನ್ನ ರಾಜ್ಯಕ್ಕೆ ಕರೆತರಲು SITಯ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಗುಪ್ತ ಸಭೆ ಆಗಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಈ ಸಭೆಯಲ್ಲಿ ಮೈಸೂರು, ಹಾಸನ, ಮಂಡ್ಯ ಹಾಗೂ ರಾಮನಗರ ಜಿಲ್ಲೆಗಳ ಅಧಿಕಾರಿಗಳ ಒಂದು ತಂಡ, ಅಂದ್ರೆ ಏನು 4 ಜಿಲ್ಲೆಗಳ ಅಧಿಕಾರಿಗಳ ತಂಡ ಈ ಪ್ರಜ್ವಲ್ ರೇವಣ್ಣ ಅವರನ್ನ ವಿದೇಶದಿಂದ ಇಲ್ಲಿಗೆ ಕರೆತರುವ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿದೆ. ಏನು ಸ್ಯಾಂಟ್ರೋ ರವಿ ಕೇಸ್ನಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಕೆಲವು ಅಧಿಕಾರಿಗಳು ಕೂಡ ಈ ತಂಡದಲ್ಲಿ ಇದ್ದಾರೆ ಅನ್ನುವಂಥದ್ದು ಮಾಹಿತಿ. ಅಂದ್ರೆ ಒಂದು ವೇಳೆ ಇಂದು ಸಂಜೆ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬಾರದೇ ಇದ್ದರೆ ಇಂದು ಸಂಜೆ ಅಥವಾ ನಾಳೆ ಈ 8 ಅಧಿಕಾರಿಗಳ ನೇತೃತ್ವದ ಒಂದು ತಂಡ ವಿದೇಶಕ್ಕೆ ಹಾರಬಹುದು ಅನ್ನುವ ಮಾಹಿತಿ ಸದ್ಯಕ್ಕಿರುವಂತದ್ದು ರಾಘವೇಂದ್ರ.
ಓಕೆ, ಧನ್ಯವಾದಗಳು ಆನಂದ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೇವೇಗೌಡ HDK ಹೆಸರನ್ನ ಬಳಸದಂತೆ ಸ್ಟೇಯನ್ನ ತರಲಾಗಿದೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಪ್ರಧಾನಮಂತ್ರಿ HD Deve Gowda, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಹೆಸರನ್ನ ಬಳಸದಂತೆ ಸ್ಟೇಯನ್ನ ತರಲಾಗಿದೆ. ಇಬ್ಬರ ಹೆಸರನ್ನ ಬಳಸದಂತೆ ತಡೆಯಾಜ್ಞೆಯನ್ನ ತರಲಾಗಿದೆ. ಸೆಷನ್ ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದಿದ್ದಾರೆ HD Deve Gowda ಮತ್ತು HD Kumaraswamy. ತಮ್ಮ ಹೆಸರನ್ನ ಬಳಕೆ ಮಾಡದಂತೆ ತಡೆಯಾಜ್ಞೆಯನ್ನ ತಂದಿದ್ದಾರೆ ತಂದೆ ಮತ್ತು ಮಗ. ಕುಟುಂಬದ ಹಿತದೃಷ್ಟಿಯಿಂದ ತಡೆಯಾಜ್ಞೆಯನ್ನ ತಂದಿದ್ದಾರಂತೆ ಅಪ್ಪ ಮತ್ತು ಮಗ. ಆರೋಪಿ ಯಾರಿದ್ದಾರೆ ಅವರನ್ನ ತನಿಖೆ ಮಾಡಿ, ಬಂಧಿಸೋದಾದ್ರೆ ಬಂಧಿಸಿ, ನಿಮ್ಮ ಒಂದು ಕಾನೂನು ಪ್ರಕ್ರಿಯೆ ಏನಿದೆ ಅದನ್ನು ಮಾಡಿ, ಅದನ್ನು ಬಿಟ್ಟು ಮನೆಯವರ ಹೆಸರನ್ನೆಲ್ಲ ಹೇಳುವುದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆಯನ್ನ ಕುಮಾರಸ್ವಾಮಿ ಈಗ ಆಲ್ರೆಡಿ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಗಮನಿಸಿದಂಥ ಸಂದರ್ಭದಲ್ಲಿ ಇವತ್ತು ಸ್ಟೇ ಅನ್ನ ತರಲಾಗಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.